ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿಂಹರಾಶಿಯ ಆತ್ಮೀಯ ನನ್ನ ಯೂಟ್ಯೂಬ್ ಚಾನಲ್ ಬಂಧುಗಳಿಗೆ ಶ್ರೀ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ನಿಮ್ಮ ರಾಶಿಯಲ್ಲೇ ಈಗ ರವಿ ಹಾಗೂ ಬುಧ ಗ್ರಹಗಳಿದ್ದಾವೆ, ಕೇತು ಗ್ರಹ ಕೂಡ ಇದೆ. ಕೇತು ಗ್ರಹದಿಂದ ಮಧ್ಯಮ ಫಲ ಇದೆ. ರವಿ ಹಾಗೂ ಬುಧ ಗ್ರಹಗಳಿಂದ ನಿಮಗೆ ಶುಭ ಫಲಗಳೇ ಇವೆ, ಆತ್ಮಬಲ ಹೆಚ್ಚುತ್ತದೆ. ಜೊತೆಗೆ ದಿನಾಂಕ ಹದಿನಾಲ್ಕರಂದು ಶುಕ್ರಗ್ರಹ ಕೂಡ ನಿಮ್ಮ ರಾಶಿಯಲ್ಲಿ ಪ್ರವೇಶ ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಉಂಟಾಗುತ್ತವೆ. ದಿನಾಂಕ ಹದಿನೈದರಂದು ಬುಧಗ್ರಹ ಹಾಗೂ ಹದಿನಾರರಂದು ರವಿಗ್ರಹ ನಿಮ್ಮ ಧನಸ್ಥಾನವಾದಂತಹ ಕನ್ಯಾ ರಾಶಿಗೆ ಪ್ರವೇಶ ಮಾಡೋದ್ರಿಂದ ನಿಮಗೆ ಸರ್ಕಾರದಿಂದ ಬರಬೇಕಾದಂಥ ಎಲ್ಲ ಬಾಕಿ ಹಣಗಳು ಬರ್ತವೆ. ರಿಯಲ್ ಎಸ್ಟೇಟು ಮತ್ತು ಇನ್ನಿತರ ಯಾವುದಾದರೂ ಇದರಲ್ಲಿ ತೊಡಗಿಸಿದರೂ ಕೂಡ ನಿಮಗೆ ವಿಶೇಷ ಲಾಭಗಳನ್ನು ನಿಮ್ಮ ಲಗ್ನಾಧಿಪತಿಯಾದಂಥ ರವಿಗ್ರಹ ಬುಧಗ್ರಹದೊಂದಿಗೆ ಸಹಾಯ ಮಾಡಿ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ದಿನಾಂಕ ಹದಿಮೂರರಂದು ಮೂರನೇ ಸ್ಥಾನ ಅಂದರೆ ಶುಭ ಫಲ. ಮೂರನೇ ಸ್ಥಾನವಾದಂತಹ ಒಂದು ತುಲಾರಾಶಿಗೆ ಒಂದು ಮಂಗಳ ಗ್ರಹ ಪ್ರವೇಶ ಮಾಡ್ತಾರೆ. ಮಂಗಳ ಗ್ರಹ ಮಂಗಳವಾರ ನಿಮಗೆ ವಿಶೇಷ ಅದೃಷ್ಟದು, ಅದೃಷ್ಟವಾರಗಳು, ಅದೃಷ್ಟ ಒಂದು ರಾಶಿ. ಹೀಗಾಗಿ ಮಂಗಳ ಗ್ರಹ ಮೂರನೇ ಸ್ಥಾನಕ್ಕೆ ಬಂದಾರಂದರೆ ಮಂಗಳ ಗ್ರಹ ಮೂರು ಆರು ಹನ್ನೊಂದರಲ್ಲಿದ್ದರೆ ವಿಶೇಷವಾದಂಥ ಲಾಭಗಳನ್ನು ನೀಡುತ್ತಾರೆ. ಮನೆ, ವಾಹನ, ಸೈಟು, ಲೇವಾದೇವಿ ವ್ಯವಹಾರ, ಬ್ಯಾಂಕ್ ವ್ಯವಹಾರ, ಬಡ್ಡಿ ವ್ಯವಹಾರ ಎಲ್ಲದರಲ್ಲೂ ಕೂಡ ನಿಮಗೆ ವಿಶೇಷ ಜಯವನ್ನು ನೀಡುತ್ತಾರೆ. ಇನ್ನು ಸಪ್ತಮ ಸ್ಥಾನದಲ್ಲಿ, ಏಳನೇ ಸ್ಥಾನದಲ್ಲಿ ಕುಂಭರಾಶಿಯಲ್ಲಿ ರಾಹುಗ್ರಹ ಇದೆ. ಅದು ನಿಮ್ಮ ರಾಶಿಯನ್ನು ನೋಡ್ತಾ ಇದೆ. ಅದೇ ರೀತಿ ಅಷ್ಟಮ, ಅಷ್ಟಮ ಅಂದರೆ ಕಷ್ಟಮ ಅಂತ ಹೇಳಿದ್ನಲ್ಲ, ಅದೇ ಅಷ್ಟಮ ಸ್ಥಾನದಲ್ಲಿ ಶನಿಗ್ರಹವೇ ಇದ್ದು ವಕ್ರಿಯಾಗಿದೆ. ವಕ್ರಿ ಆದ್ದರಿಂದ ನೀವು ಒಂದು ಸ್ವಲ್ಪ ನೆಮ್ಮದಿಯಾಗಿರ್ಬೋದು. ನವಂಬರ್ ಹದಿಮೂರು ತನಕ ಆ ಒಂದು ಗ್ರಹ, ಒಂದು ಶನಿಗ್ರಹ ವಕ್ರಿ ಆಗಿರ್ತದೆ. ಅಲ್ಲಿವರೆಗೇನು ಪ್ರಾಬ್ಲಮ್ ಇಲ್ಲ. ಆದರೆ ನೀವು ರಾಹು, ಶನಿ ಹಾಗೂ ನಿಮ್ಮ ರಾಶಿಯಲ್ಲಿರುವಂಥ ಕೇತುಗ್ರಹದ ಒಂದು ಶಾಂತಿಯನ್ನು ಮಾಡಿಸಿದರೆ ನಿಮಗೆಲ್ಲ ರೀತಿಯಿಂದ ಶುಭಫಲಗಳು ಆಗ್ತವೆ. ಜೊತೆಗೆ ಲಾಭಸ್ಥಾನವಾದಂತಹ ಮಿಥುನ ರಾಶಿಯಲ್ಲಿ ಹನ್ನೊಂದನೇ ಮನೆಯಲ್ಲಿ ಗುರುಗ್ರಹವೇ ಇದ್ದುದರಿಂದ ಗುರುವು ನಿಮ್ಮನ್ನು ಎಲ್ಲ ರೀತಿಯಿಂದಲೂ ಕಾಪಾಡ್ತಾನೆ. ನಿಮಗೆ ವಿಶೇಷ ಧನಲಾಭ ನೀಡ್ತಾರೆ ಮತ್ತು ರಾಜಕೀಯದಲ್ಲಿದ್ದವರಿಗೆ ಪ್ರಮೋಷನ್ಗಳಾಗ್ತವೆ. ವಿಶೇಷ ಒಂದು ಎಮ್ ಎಲ್ ಎ ಇದ್ದವರು ಸಚಿವರು ಆಗ್ಬೋದು. ಹೀಗೆಲ್ಲ ಚಾನ್ಸಸ್ಗಳಿರ್ತವೆ ಸಿಂಹರಾಶಿಯವರು. ಅದಕ್ಕೆ ನಿಮಗೆ ಶುಭವಾಗಲಿ. ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.